ನೇವ್ವ ಬಳೆ ತಟಪಟ್ನೆ ಬಾಯ್ಲಿ ಹೋಗಿದ್ ಬರಕಾಯ್ತದೆ, ಒತ್ ಮಾಡ್ಬೇಡ ನೀನು. ಅಲ್ಲ, 4 ಗಂಟೆ ರಾತ್ರಿಗೆ ಹೋಗದ ಅಂತ ಹೇಳ್ಬಿಟ್ಟವಳು, ಇಷ್ಟೊತ್ತಾಯ್ತು, ಇನ್ನುವೇ ಹೋಗ್ದಾನೆ ಏನ್ ಮಾಡ್ತಾ ನಿಂತಿದಿ? ಬೈಲಿ, ಆಲೇ 9 ಗಂಟೆ ಆಯ್ತು. 4 ಗಂಟೆ ರಾತ್ರಿಗೆ ಹೋಗದ, ಅಲ್ಲೇ 9 ಗಂಟೆಲಿ ಇರೋದ ಅನ್ಬಿಟ್ಟು ಇಲ್ಲೇ 9 ಗಂಟೆ ಮಾಡಿದಿ. ಬೈಲಿ, ನನಗೆ ಕಾಟ ತಡೆಯಕಾಯ್ತಲ್ಲ. ತಾಳ್ಲೆ ಮಗ, ಬತ್ತಾವಂತ ತಾಳು. ಬರೀ ಹಿಂಗೆಯ ನೀನು? ಬಳೆಯವ್ವ, ಅದೇ ಯಾಕೆ ಹಿಂಗ್ ಆಡ್ತಾ ಇದೀಯ ನೀನು? ಪಟ ಪಟ್ನೆ ಎದ್ ಬೈಲಿ ನೀನು. ಸುಮ್ಮನೆ ಹೊಟ್ಟೆ ಉರ್ಸಿ ಮಠ ಕಟ್ಬೇಡ ನನ್ಗೆ. ಅಲ್ಲ, ಅದೇ ಹಿಂಗ್ ಆಡ್ತಾ ಇದೀಯ ನೀನು? ಬಡೆ ನೇವ್ವ, ಈಗ ಬಂದಿಯ ಬರಕಿಲ್ವ ಹೇಳು. ಅಯ್ಯೋ ಬತ್ತಾನೆ ತಾಳು, ಅದು ಯಾಕಂಗ ಆಡಿಯ ನೀನು? ಬತ್ತಾನ್ ತಾಳು, ಒಯ್ತಾರನೆ ಬೀಗ ಬೀಗ ತಿಂತ ಒಯ್ತಾರು, ಬೀಗಾಕ ಹೋಗಕೈತದೆ. ಜಲ್ದಿ ಬೈಲಿ ಪಟ ಪಟ್ನೆ. ಇವಳಿಗಂತುವೇ ಒಂಚೂರು ಮನ ಮರದಿಲ್ಲ. ಇವಳಿಗೇನಾಗ್ಬೇಕು? ನನ್ನ ಮಗ ಬಂದ್ಬಿಟ್ಟು ನನ್ನ ತಲೆ ತಿಂತ ಕೂತವನೆ. ನಾನು ಏನೋ ಹೇಳು ಅಂದ್ರೆ ಇನ್ನೇನೋ ಮಾಡ್ತಾ ಕೂತವ್ರೆ, ನಾವು ಏನೋ ಮಾಡಕ್ ಹೋಗಿ ಇನ್ನೇನೋ ಹಾಕುತ್ತದೆ. ಇವಳಿಗೆ ಏನು ಜ್ಞಾನ ಇಲ್ಲ. ಈ ಮನೇಲಿ ಚಿನ್ನ ಒಡವೆ ಇದ್ದದೇನೋ ಹಂಗೆ ಎಡಕ ಬಂದ್ರೆ ಐಕಿ ಒಂದು ಬೀಗ ತಡುಕ್ತಾ ನಿಂತಿದ್ದಾಳೆ. ಇದೇ ಅವಳಿಗೆ ಹೋಗೋತಲ್ ಬರೋತಲ್ಲ ಎಲ್ಲವ ಎಲ್ಲೆಲ್ಲ ಇಟ್ಬಿಡೋದು, ಬೀಗವ ತಡುಕ್ತಾ ನಿಂತ್ಕೊಳ್ಳೋದು. ಅಲ್ಲ, ಮೀನಾ ಅಂತುವೇ ಬಾರಿ ಕಾಪ್ ಮಾಡ್ಕೊಂಡು ನಿಂತವಳೆ. ತಾಡ ತಾಟ ಪಟ್ನೆ ಹೋಗ್ಬೇಕಾಯ್ತದೆ. ನೇವ, ಇವತ್ತು ಬಸ್ ಸಿಕ್ಕವ, ಬಾಲಿ ಗಂಟೆ ನಡ್ಕೋಗದ, ಗೇಟ್ ಗಂಟ ನಡ್ಕೊಂಡೋಗದ. ಆಮೇಲೆ ಅಲ್ಲಿ ಬೇಕಾದಷ್ಟು ಬಸ್ ಬರ್ತದೆ. ಇನ್ನು ಇದನ್ನೇ ನಚ್ಕೊ ಕೂತ್ಕೊಂಡ್ರೆ ಆಯ್ಕಿಲ್ಲ. ಆಮೇಕೆ ಈ ಬಸ್ ಬರೋದು ಎಷ್ಟೊತ್ತದವ, ಒಂದು ದಿವಸ ಜಲ್ದಿ ಹೊಂಟೋಯ್ತದೆ, ಇನ್ನೊಂದು ದಿವಸ ಲೇಟಾಗಿ ಬರ್ತದೆ. ಅದನ್ನ ಕಾಯ್ಕೊಂಡು ನಿಂತ್ಕೊಳಕಾಯ್ಕಿಲ್ಲ. ಬಾ, ಗೇಟ್ಗೆ ಹೋಗದ. ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಡೆನೂ ಬಸ್ ಬರ್ತಾವಲ್ಲ, ಹೋಗಿ ಕಾಯ್ತದೆ. ನೇವ, ತಟಪಟ್ನೆ ಬಾಯ್ಲಿ ಜಲ್ದಿ. ಹಂಗೆಯಪ್ಪ, ನಮ್ಮ ಸಿಸ್ಟರ್ ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡೋರೆ, ಕನ್ನಡ ಕಾಮಿಡಿ ಕಾರ್ಟೂನ್ ಚಾನಲ್ ಅಂದ್ಬಿಟ್ಟು. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಹಳ್ಳಿ ಲೈಫ್ ಚಾನಲ್ 1, ಹಳ್ಳಿ ಲೈಫ್ ಚಾನಲ್ 2ರಲ್ಲಿ ಪೋಸ್ಟಲ್ಲಿ ಹಾಕಿರ್ತೀವಿ ಲಿಂಕು, ಆಮೇಲೆ ಕಮೆಂಟಲ್ಲಿ ಪಿನ್ ಮಾಡಿರ್ತೀವಿ ವಿಡಿಯೋ ಕಮೆಂಟಲ್ಲಿ. ದಯವಿಟ್ಟು ಹೋಗಿ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಓಂ ಟಾಸ್ಪುಸಾಯ ನಮಃ. ಆಸ್ಪುಸ್ ಏವಾಸ್ ಆನೆ ನಮಃ. ಕಸ್ಪಿಸಾಯ ನಮಃ. ವಸೀಕರಣಾಯ ನಮಃ. ಶಕ್ತಿಯಾವಾಯ ನಮಃ. ಓಂ ಪುಸ್ ಪಿಸ್ ಪಸ್ ಪಸ ಪಸಾಸಸ ನಮಃ. ಓಂ ಟುಸ್ ಪುಸ್ ಟಸ್ಸಾಯ ನಮಃ. ಓಂ ಟಿಸ್ ಪುಸ್ ಪಸ್ಸಾಯ ನಮಃ. ಓಂ ಟಸ್ ಪುಸ್ ಟಸ್ಸಾಯ ನಮಃ. ಓಂ ಓಂ. ಅಯ್ಯೋ ದೇವಿಯಮ್ಮ, ದೇವಿಯಮ್ಮ, ನೀವೇ ಕಾಪಾಡ್ಬೇಕು ಕಣಮ್ಮ, ನೀವೇ ಕಾಪಾಡ್ಬೇಕು ನಮ್ಮನ್ನ. ಅಯ್ಯೋ ಅಮ್ಮ ತಾಯಿ, ನಮ್ಮನ್ನ ಕಾಪಾಡು ತಾಯಿ ನೀನು, ಆ ಮುತ್ಕುನಿಂದ ನೀ ಕಾಪಾಡು. ಏನಾಯ್ತು, ಯಾಕೆ ಹಿಂಗ್ ಗಾಬರಿಯಿಂದ ಓಡ್ ಬರ್ತಾ ಇದ್ದೀರಾ? ಕೂತ್ಕೊಳ್ಳಿ, ಏನಾಯ್ತು ನಿಧಾನವಾಗಿ ಹೇಳಿ. ಅದೇ ಯಾಕಂತ ಈ ರಮೇಶನ ವಸೀಕರಣ ಮಾಡ್ಕೊಳಕ್ಕೆ ಇಲ್ಲಿಗೆ ಬಂದಿತ್ತಿಲ್ವಾ ನಾವು ರಮೇಶ ಹುಸಿಕರಣ ಆಗಲಿ ಅಂದರೆ ನಮ್ಮ ಊರವನು ಶಿವಣ್ಣ ನಮ್ಮ ಮುದ್ಕ ಹುಸಿಕರಣ ಆಗ್ಬಿಟ್ಟು ಎಲ್ಲೂ ಹೋದ್ರು ಬರೀ ಹಿಂದಿಂದಕ್ಕೆ ಹಿಂದಿಂದನೇ ಬರ್ತಾ ಇರ್ತಾನೆ. ಎಲ್ಲೋದ್ರೂ ಬರೀ ಅವನದೇ ಕಾಟ, ಮದುವೆ ಆಗು ಹಂಗಾಗು ಹಿಂಗಾಗು ಅಂತ ಪೀಡಿಸ್ತಾ ಕೂತಾನೆ. ನಾವು ರಮೇಶನ ವಸೀಕರಣ ಆಗು ಅಂದರೆ ಮುದ್ಕ ವಸೀಕರಣ ಆಗ್ಬಿಟ್ಟು ಆ ಒಸಿ ನಮ್ಮ ತಲೆ ತಿಂತ ಇಲ್ಲ ನಮ್ಮವ್ರೆ. ನಾವು ಹೇಳಿದ್ನ ಅರ್ಥನೇ ಮಾಡ್ಕೊತಾ ಇಲ್ಲ. ಆಮೇಲೆ ನಾವು ಎಲ್ಲಿಗೋರು ಅಲ್ಲೇ ಬರ್ತಾನೆ ಹಿಂದಿಂದಿನೇ. ಬೇಡ ಬೇಡ ಅಂದ್ರೆ ಬೈದ್ರು ಎಷ್ಟೇ ಬೈದ್ರು ಮಾನ್ಗೆಟ್ಟಿಲ್ದವ್ ನಂಗೆ ನಿಂತಿರ್ತಾನೆ. ನಮ್ಮ ಅವ್ವನ್ನ, ನಮ್ಮ ಅವ್ವನಿಗಿಂತ ವಯಸ್ಸಾಗದೆ ಅವನಿಗೆ. ಅವನು ನಮ್ಮ ಅವ್ವನ್ನ ಅತ್ತೆಮ್ಮ ಅತ್ತೆಮ್ಮ ಅಂತ ಸುತ್ತಾ ಇರ್ತಾನೆ. ನನ್ನ ಮೀನಾ ಮೀನಾ ಮೀನು ಏನು ಬೇಕವ ಹಂಗೆ ಹಿಂಗೆ ಅಂತ. ಆಮೇಲೆ ಇನ್ನೂ ಹೊಟ್ಟೆ ಉರ್ಸೋದು ಏನು ಅಂದರೆ ಅಮ್ಮೋರೆ, ನೀವು ತಲೆ ಕೆಡ್ಸ್ಕೋಬೇಡ ಮೀನಾ, ಪಿಂಚಣಿ ದುಡ್ಡು ಅದೇ, ಅದ್ರಲ್ಲಿ ಜೀವನ ಮಾಡ್ಕೋಗದ, ನಂದು ಇದ್ರ ದುಡ್ಡು ಇದು ಬರ್ತದೆ ಜುಮ್ಮು ಕಜ್ಪಾಲು ಅದೇ, ಅದ್ರ ಜೀವನ ಮಾಡ್ಕೋಗದ, ತಲೆ ಕೆಡ್ಸ್ಕೋಬೇಡ ನಿನ್ನ ಜೀವನಕ್ಕೆ, ಬಾ ಮದುವೆ ಆಗು ಮದುವೆ ಆಗು ಅಂತ ಒಸಿ ಹಿಂಸೆ ಕೊಡ್ತಾ ಇಲ್ಲ ಅಮ್ಮೋರೆ, ಒಸಿ ಹಿಂಸೆ ಕೊಡ್ತಾ ಇಲ್ಲ. ನನಗಂತೂ ಸಾಕು ಸಾಕಾಗೋಗ್ಬಿಟ್ಟದೆ, ಏನು ಮಾಡಬೇಕು ಅಂತ ಒಂದು ಗೊತ್ತಾಯ್ತಿಲ್ಲ. ಅವ್ನ ಕಾಟ ತಡೆಯಕ್ಕಾಗ್ದರೆ ನಂಗೆ ತಲೆ ಕೆಟ್ಟು ಹೋಗದೆ. ಅದಕ್ಕೆ ನಾವು ಎತ್ತಷ್ಟವ ಏನು ಎತ್ತು ಮಾಡ್ತಾನೆ ತಾಳು ದೇವಿ ಅಮ್ಮನ ನೋಡ್ಕೊ ಬರೋದ ಅನ್ಬಿಟ್ಟು ಹಂಗೆ ಬಂದೀವಿ ಅಮ್ಮೋರೆ. ಅಲ್ಲ ನೀವು ಅವ್ನ ವಸೀಕರಣ ಮಾಡಿ ಅಂದ್ರೆ ಮುದ್ಕುನ ವಸೀಕರಣ ಮಾಡಿ ಮಡಗಿದ್ದೀರಲ್ಲ ನೀವು. ನೋಡು, ನೀನು ನನ್ನ ಮೇಲೆ ಅಪವಾದ ಹೊಸ್ಬೇಡ. ನೀವೇನು ಕೆಲಸ ಹೇಳಿದಿರೋ ಕೆಲಸನ ನಾನು ಮಾಡಿ ಮುಗಿಸೀವ್ನಿ, ಅರ್ಥ ಆಯ್ತಾ? ನೀವು ಯಾರ್ದು ಬಟ್ಟೆ ಕೊಟ್ಟಿದ್ರಿ ಮೊದಲು ಅದನ್ನ ನೀವು ಗ್ಯಾಪ್ ಅನ್ಸ್ಕೊಳ್ಳಿ. ಯಾರ್ದದು ಬಟ್ಟೆ? ರಮೇಶ್ ಒಂದಾಗಿದ್ರೆ ರಮೇಶ್ ಆಗೋನು. ಇದ್ಯಾರ್ದು ನೀವು ಇವಂದೇ ತನ್ಗಿನ್ ಕೊಟ್ಟಿದ್ದೀರಾ ಬಟ್ಟೆ? ಹೆಂಗೆ ನಾನು ಮಂತ್ರ ಹಾಕಿ ನೋಡ್ತೀನಿ ಅದು ಯಾರ್ದು ಅಂತವ. ಅಯ್ಯೋ ಇಲ್ಲ ಕಣಮ್ಮವ್ರೇ, ಇಲ್ಲ, ಇದನ್ನ ರಮೇಶನೇ ಹಾಕ ಕೊಟ್ಟಿದ್ದ ಬಟ್ಟೆ. ಆಮೇಲೆ ಅದನ್ನ ಮರ್ತುಬಿಟ್ಟು ಜಗ್ಲಿ ಮೇಲೆ ಹೊಂಟೋಗವನೆ, ನಾವು ಅದನ್ನೇ ತಂದ್ಕೊಟ್ಟಿದ್ದು ಅಮ್ಮವ್ರೆ. ಅಲ್ಲ ನಮ್ಗೇನು ಹುಚ್ಚ, ಇವನ್ನ ವಸೀಕರಣ ಮಾಡಕ್ ಹೋಗ್ಬಿಟ್ಟು ಇನ್ನೊಬ್ಬಂದ ತಂದ್ಕೊಡಕ್ಕೆ ಅದು ಹುಚ್ಚ ಇಲ್ಲ ಬೆಪ್ಪು ಏನು ಹೇಳಿ? ನನಗೆ ಅದು ಏನು ಅಂತ ಗೊತ್ತಾಯ್ತಾ ಇಲ್ಲ. ದಯಮಾಡಿ ನನ್ನ ಮಗಳನ್ನ ಹೆಂಗಾರು ಮಾಡಿ ಕಾಪಾಡಿ ಮುದ್ಕುನಿಂದ. ಆಯ್ತಿಲ್ಲ ನಮಗೆ ಅವ್ರ ಕಾಟ ತಡ್ಕೊಂಡು ಬದುಕಕ್ಕೆ ಐತಿಲ್ಲ, ಅವ್ನ ನಡೆಯಲಿ ನಮಗೆ ಬದುಕಕ್ಕೆ ಐತಲ್ಲ ಕಣಮ್ಮ, ಆಯ್ತಾ ಇಲ್ಲ ನಮಗೆ. ನನಗೆ ಬೇರೆ ತಲೆ ಕೆಟ್ಟೋಗಿ ಕೂತದೆ, ಏನು ಮಾಡಬೇಕೋ ಎತ್ತು ಮಾಡಬೇಕೋ ಒಂದು ಅರ್ಥ ಆಯ್ತಿಲ್ಲ ನನಗೆ. ಅರ್ಥ ಆಯ್ತಲ್ಲ ನನಗೆ ಒಂದುವೆ ತಲೆ ಕೆಟ್ಟೋಗಿ ಕೂತ್ಬಿಟ್ಟದೆ. ಏನು ಮಾಡೋದು ಅಮ್ಮೋರೆ, ಏನು ಮಾಡೋದು ಈಗ? ನಾವು ಎತ್ತಾಗಂತ ಹೊಡ್ದಾಡೋದು, ಎಷ್ಟೇ ಬೈದು ಕಳ್ಸಿದ್ರು ಮಾನ್ಗೆಟ್ಟವ್ ನಂಗೆ ಬರ್ತಾನೆ, ಬಂದು ಬಂದು ನಮ್ಮ ತಲೆ ತಿಂತಾನೆ. ಏನು ಮಾಡೋದು? ಅವ್ನ ಕಾಟ ತಡ್ಕೊಂಡಿರಕೈತಲ್ಲ, ಊರು ಬಿಟ್ಟು ಹೋಗ್ಬಿಡೋಣ ನಂಗೆ ಹುಚ್ಚು ಬಂದ್ಬಿಟ್ಟದೆ ನಮಗೆ. ಏನಾರು ಮಾಡಿ ತಾಯಿ, ನಿಮ್ಮ ಪಾದನ ನಮ್ಮ ತಲೆ ಮೇಲೆ ಇಟ್ಕೊ ಪೂಜೆ ಮಾಡಿಬಿಡ್ತೀವಿ. ನಿಮ್ದು ಅಮ್ಮ ಯಾಕಂತಾಯಿ, ಏನಾರು ಮಾಡಿ ಏನಾರು ಮಾಡಿ ತಾಯಿ, ಒಸಿಕೋಣದಿಂದ ಏನಾರು ಮಾಡಿ ನಿಮ್ದು ಅಮ್ಮ ಯಾಕಂತಾಯಿ. ಇಲ್ಲ ಅಂತ ಮಾತ್ರ ಅನ್ಬೇಡಿ. ಸುಮ್ಮನಿರಿ ಸುಮ್ಮನಿರಿ, ಗಾಬರಿ ಆಗಬೇಡಿ, ನಾನು ಇದನ್ನೆಲ್ಲ ಸುಮ್ಮನಿರಿ ನೋಡ್ತೀನಿ. ಇನ್ನೂ ಒಂದು ಮಾತು, ಒಂದ್ಸಲಿ ವಸೀಕರಣ ಆದರೆ ಇನ್ನು ಬರ ಅಮಾವಾಸ್ಯೆ ಗಂಟ ಇನ್ನು ಹಾಗೆಯ, ಅಲ್ಲಿವರೆಗೆ ನೀವು ಹುಷಾರಾಗಿರ್ಬೇಕಾಯ್ತದೆ. ಈಗಂತೂ ಅವನು ವಸೀಕರಣದಿಂದ ತೆಗಿಯೋಕ್ಕಾಗಲ್ಲ. ಆಮೇಲೆ ಅದು ಇದು ಪೂಜೆ ಆಳು ಮೂಳು ಎಲ್ಲ ಮಾಡಿ ಆಮೇಲೆ ನೋಡ್ಬೇಕಾಯ್ತದೆ. ಈಗ ಅಮಾವಾಸ್ಯೆ ಗಂಟ ನಾವೇನು ಹೇಳೋಕ್ಕಾಯ್ತಿಲ್ಲ. ಅಯ್ಯೋ ಅಮ್ಮ, ಏನು ಅನ್ಬಿಟ್ರಿ ನೀವು? 2 ದಿವಸನೇ ಇವ್ನ ಕಾಟ ನಂಗೆ ತಡ್ಕೊಳಕ್ಕಾಗಿಲ್ಲ, ಬರೋ ಅಮಾವಾಸ್ಯೆ ಗಂಟ ನಾನು ಹೆಂಗಪ್ಪ ತಡ್ಕೊಂಡು ಕೂತ್ಕೊಳ್ಳೋನೆ? ಅಯ್ಯೋ ಹಿಂಗೆ ಅನ್ಬೇಡಿ ಕಂತಾಯಿ, ನಿಮ್ದು ಅಮ್ಮ ನಿಮ್ಮ ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ. ಇಲ್ಲ ಇಲ್ಲ, ನೀವೇನೇ ಮಾಡಿದ್ರು ಅಷ್ಟೇ, ನೀವೇನೇ ಮಾಡಿ ಏನೇ ಮಟ್ಟಿ, ಬರೋ ಅಮಾವಾಸ್ಯೆ ಗಂಟ ನಾನು ಏನು ಮಾಡೋಕ್ಕಾಗಲ್ಲ. ಆಮೇಲೆ ನೋಡಬೇಕು ವಸೀಕರಣದಿಂದ ಬಚಾವ್ ಮಾಡೋಕ್ಕಾಗದ ಅಂತ. ನೀವೇ ಹೇಳಿದ್ದು ತಾನೇ, ಒಂದ್ಸಲಿ ವಸೀಕರಣ ಮಾಡಿದ್ರೆ ಇನ್ನು ಯಾವುದೇ ಕಾರಣಕ್ಕೂ ಯಾರೇ ಪ್ರಯತ್ನ ಪಟ್ಟರುವೆ ವಸೀಕರಣದಿಂದ ಆಚೆಗೆ ಬರಬಾರ್ದು ಅನ್ನಂಗೆ ಏನಾರುವೆ ಗಟ್ಟಿಯಾಗಿ ಮಾಡಿ ಅಂತ ನೀವು ತಾನೇ ಹೇಳಿದ್ದು. ಅದಕ್ಕೆ ನಾನು ಮಾಡಿದ್ದು. ನಾನು ಮಾಡಿರೋದ ಈಗ ನಾನೇ ಮುರಿಯೋಕ್ಕಾಗಲ್ಲ, ಭಾರಿ ಕಷ್ಟ ಆಯ್ತದೆ ಮುರಿಯೋಕ್ಕೆ.
ಭಾರಿ ಹಿಂಸೆ ಆಯ್ತದೆ. ಅಲ್ಲ ಕಣಮ್ಮವ್ರೆ, ಕಾಣಿಕೆ ಬೇಕಾದ್ರೆ ಏನಾರು ತಗೊಳ್ಳಿ, ಎಷ್ಟಾರು ತಗೊಳ್ಳಿ, ಈ ಮುತ್ಕನಿಂದ ಒಂದು ಮುಕ್ತಿ ಕೊಟ್ಬಿಡಿ. ನಿಮ್ಮ ದಮ್ಮಯ್ಯ ಕಂತಾಯಿ, ನಿಮ್ಮ ಕಾಲಿಗೆ ಬಿದ್ಬಿಡ್ತೀನಿ. ಮುತ್ಕ ಕಾಟ ನಮ್ಗೆ ತಡೆಯೋಕಾಯ್ತಿಲ್ಲ, ಭಾರಿ ಹಿಂಸೆ ಕೊಡ್ತಾ ಕೂತವನೆ. ಅದು ಬೇರೆ ಮಲ್ಗೆ ಬೇರೆ ತಂದು ತಂದು ಕೂತವನೆ. ನಂಗೆ ತಲೆ ಕೂದಲೇ ಇಲ್ಲ, ಅವ್ನು ಮಲ್ಗೆ ತಗೊಂಡು ನಾನು ಏನು ಮಾಡನೆ ಹೇಳಿ ನೀವು? ನನಗಂತೂ ಭಾರಿಯ ತಲೆ ಕೆಟ್ಟೋಗಿ ಕೂತ್ಬಿಟ್ಟದೆ. ಏನು ಮಾಡನೆ ನಾನು, ಏನು ಮಾಡನೆ ಹೇಳಿ? ನನಗೆ ಐತಿಲ್ಲ ಕಣಮ್ಮವ್ರೆ, ಏನಾರು ನಿಮ್ದು ಅಮ್ಮಯ್ಯ ಏನಾರು ಮಾಡಿ, ನನಗೆ ಭಾರಿಯ ರೋಸು ಹೋಗ್ಬಿಟ್ಟದೆ. ಏನಾರು ಮಾಡಿ ಅಮ್ಮವ್ರೆ. ಈಗ ಅನ್ಬೇಡಿ ಅಮಾಸೆ ಗಿಮಾಸೆ ಅಂತ, ಅಲ್ಲಿ ಗಂಟ ಐತಿಲ್ಲ ಕಣಮ್ಮವ್ರೆ. ನಾನು ಹೇಳಿದ್ದು ಅಮಾವಾಸ್ಯೆ ಆದಮೇಲೆ ಯಾವುದು ನೋಡ್ಬಿಟ್ಟು ಹೇಳ್ತೀನಿ ಅಂತ, ಇವ್ರನ್ನ ಮುಕ್ತಿ ಮಾಡ್ತೀನಿ ಅಂತ ನಾನು ಹೇಳ್ಲಿಲ್ವಲ್ಲ. ನೀವೇ ನೀವು ಬೇಕು, ಇನ್ನು ಯಾವತ್ತೂ ವಶೀಕರಣದಿಂದ ಕಳ್ಸ್ಕೋಬೇಡ್ದು, ಅಲ್ಲಿಂದ ಬಿಚ್ಚೋಗ್ಬಾರ್ದು ಅಂತ ತಾನೇ ಹೇಳಿದ್ದು. ಅದಕ್ಕೆ ನಾನು ತುಂಬ ಕಠಿಣವಾಗಿರೋ ಪೂಜೆ ಮಾಡಿರೋದು. ಕಠಿಣವಾಗಿರೋ ಪೂಜೆ ಎಲ್ಲ ಮಾಡಿ ಮಂತ್ರ ಎಲ್ಲ ಹಾಕಿ ನಿಮ್ಮ ಹೊಸಗೆ ಬಂಧಿಸಿವ್ನಿ. ನೀವೀಗ ಮುರಿರಿ ಅಂದರೆ ಭಾರಿ ಕಷ್ಟ, ಇದೆಲ್ಲ ಆಗ್ದಿರೋ ಕೆಲಸ. ಸುಮ್ಮನೆ ಹೆಂಗಾರು ನೀವು ಹೆಂಗೋ ಇರಿ, ಅಮಾವಾಸ್ಯೆ ಗಂಟೆ ಇರಿ, ಆಮೇಲೆ ನೋಡೋದ, ಆದರೆ ಆಯ್ತದೆ, ಆಗಿಲ್ಲ ಅಂದರೆ ಇಲ್ಲ, ನಾ ಏನು ಮಾಡೋಕ್ಕಾಗಲ್ಲ. ನಿಮ್ದು ಅಮ್ಮಯ್ಯ ಕಣಮ್ಮವ್ರೆ, ಹಂಗೆ ಅನ್ಬೇಡಿ ಕಣಮ್ಮವ್ರೆ. ಏ ಪೂಜೆಗೆ ಬೇಕಾದ್ರೆ ಎಷ್ಟಾರು ಖರ್ಚಾಗ್ಲಿ ಏನಾರು ಆಗಲಿ ನಾನು ಮಾಡ್ತೀನಿ ಕಣಮ್ಮವ್ರೆ. ಅಲ್ಲ, ಈ ಮುತ್ಕುನ್ ಕಾಟ ಕಡೆ ತಡೆಯಕ್ಕೆ ಐತೆ ಇಲ್ಲ ನಮಗೆ. ನೀವು ಹಂಗೆ ಅನ್ಬೇಡಿ ಕಣಮ್ಮವ್ರೆ. ಅದಕ್ಕೆ ಹಿಂಗೆ ಅಂತ ಇದ್ದೀರಿ ನೀವು? ಹಿಂಗೆ ಅನ್ನಕ್ಕೆ ಹೋಗ್ಬೇಡಿ ನೀವು. ನಿಮ್ದು ಅಮ್ಮಯ್ಯ ಬಿಡ್ತು ಅನ್ನಿ ಬೇಕಾರೆ, ಹಂಗೆ ಅನ್ನಕ್ಕೆ ಹೋಗ್ಬೇಡಿ. ಮುತ್ಕುನ್ ಕಾಟ ತಡೆಯಕ್ಕೆ ಐತೆ ಇಲ್ಲ ನಮ್ಗೆ. ಎಷ್ಟು ದಿನ ಅಂತ ಅವ್ನ್ ಕಾಟ ತಡ್ಕೊಳ್ಳೋದು? ಅಲ್ಲ, ಅವನ ವಯಸ್ಸೇನು, ನನ್ನ ಮಗಳ ವಯಸ್ಸೇನು? ಅಲ್ಲ, ಸರಿಯಾಗಿ ಮಾತಾಡ್ತಾ ಇದ್ದಾನ ಆ ಮುದ್ಕ? ಹೆಂಗೆ ಅನ್ಬೇಡಿ, ನಿಮ್ದು ಅಮ್ಮಯ್ಯ ಕಣಮ್ಮವ್ರೆ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀನಿ, ಹೆಂಗಾರು ಮಾಡಿ ಆ ಮುದ್ಕನ್ನ ನಮ್ಮ ತಂಟೆಗೆ ಬರ್ದೇ ನಂಗೆ ಮಾಡ್ಬಿಡಿ. ಈಗ ಸದ್ಯಕ್ಕೆ ಏನಾರು ಇದ್ರೆ ಕೊಡಿ, ಬೇಕಾದ್ರೆ ಮಂತ್ರ ಗಿಂತ್ರ ಹಾಕಿ ಧೂಳ್ತಾ ಪಾಳ್ತಾ ಏನಾರು ಇದ್ರೆ ಕೊಡಿ, ಇಲ್ಲ ಏನಾರು ತೀರ್ಥ ಪರ್ತಾ ಇದ್ರೆ ಕೊಡಿ, ಅವು ಕುಡಿಸ್ತೀನಿ. ಅದೇ ಗಂಟ ಹೊಸದು ವಾಸೀಕರಣ ಆಗೋಕ್ಕಿಂತ ಮುಂಚೆಗ್ಲಿಂದ ಆಮೇಲೆ ಇನ್ನೂ ಸ್ವಲ್ಪ ದಿವಸ ಏನಾರು ನೋಡೋದ ಅಂದ್ರೆ ಅಲ್ಲಿ ಗಂಟ ಸುಮ್ಮನೆ ತೆಪ್ಪಗೆ ಬಿದ್ದಿರಲಿ. ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಆಗದಿರೋ ವಿಚಾರ. ವಶೀಕರಣ ಮಾಡಿರೋರ್ನ ಇನ್ನೂ ಒಂದ್ಸಲಿ ವಶೀಕರಣ ಮಾಡೋಕ್ಕಾಗಲ್ಲ. ನೀವು ಅಮಾವಾಸ್ಯೆ ಗಂಟ ನೋಡಿ ಆಮೇಲೆ ಬನ್ನಿ, ನೋಡೋದು. ಆಮೇಲೆ ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ಏನಾರುವೆ ಬಿಟ್ಟು ಹೋದ್ರೆ ನೋಡಬೇಕು, ವಶೀಕರಣದಿಂದ ಬಿಟ್ಟು ಹೋದ್ರೆ ಏನೋ ನೋಡಬೇಕು, ಇಲ್ಲ ಅಂದ್ರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಹೇಳ್ತಿದ್ದೀರಾ ಮೊರೆ? ಅಂದ್ರೆ ಜೀವನ ಪೂರ್ತಿ ಹಿಂಗೆ ಅವ್ನು ಬದುಕಿರೋ ಗಂಟುವೆ? ಹೌದು, ಅವ್ನು ಬದುಕಿರೋ ತನಕನೂ ಹಾಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.